Kittandur Venkataram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಒತ್ತಡಗಳಿಗೆ ಮಣಿದು ಸಿಎಂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಜಾರಿ ಪ್ರಜಾಪ್ರಭುತ್ವದ ವಿರೋಧಿ ನಡೆಯಾಗಿದೆ. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತಜ. ಕರ್ನಾಟಕ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರವಾಗಿ ಯಾವುದೇ ಪರಿಶೀಲನೆ ಮಾಡದೆ ಆತುರ ಆತುರವಾಗಿ ನೋಟಿಸ್ ನೀಡಿರುವುದು ಖಂಡನೀಯ. ಈ ವಿಚಾರವು ಯಾವುದೇ ಸಂಸ್ಥೆಯಿಂದ ತನಿಖೆಗೆ ಒಳಪಟ್ಟಿಲ್ಲ. ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅತ್ಯುತ್ತಮ ಜನಪರ ಆಡಳಿತಗಾರರಾಗಿದ್ದು, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಲು, ಸಂವಿಧಾನದ ಆಶಯಗಳನ್ನು ಸಂರಕ್ಷಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೀಡಿರುವ ನೋಟಿಸನ್ನ ಮರುಪರಿಶೀಲನೆ ಮಾಡಿ ವಾಪಸ್ ಪಡೆಯಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಯೋಜಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತಜ ಒತ್ತಾಯಿಸಿದ್ದಾರೆ. ಕೋಲಾರ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಎರಡು ದಿನಗಳಲ್ಲಿ ನೋಟಿಸ್ ವಾಪಸ್ ಪಡೆಯದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸುವುದಾಗಿ ಅಶ್ವಥ್ ಅಂತಜ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಸಂಯೋಜಕ ಸಮಿತಿ ರಾಜ್ಯ ಸಂಯೋಜಕರಾದ ಎಸ್ ಸಿ ಶೈಲಜಾ, ಹಿಂದುಳಿದ ವರ್ಗಗಳ ಹಿರಿಯ ಮುಖಂಡರಾದ ವಿ ಮಹೇಶ್, ಬೆಂಗಳೂರು ವಿಭಾಗೀಯ ಸಂಯೋಜಕರಾದ ನಾರಾಯಣಪ್ಪ ಪಾಸ್ವಾನ್, ಮಡಿವಾಳ ಸಮಾಜದ ಮುಖಂಡರಾದ ಕೆ ಮುನಿರಾಜು, ಕಾಂಗ್ರೆಸ್ ಬ್ಲಾಕ್ ಉಪಾಧ್ಯಕ್ಷರಾದ ಬೆಗ್ಲಿ ರಾಮಚಂದ್ರ, ಅಲ್ಪಸಂಖ್ಯಾತ ಮುಖಂಡರಾದ ಮೊಹಿದ್ದೀನ್ ಗೌರಿ, ಕೋಲಾರ ಗಾಂಧಿನಗರ ಮಾಹಿತಿ ಮಂಜುನಾಥ್, ಕುರುಬರಪೇಟೆ ಕೋಲಾರ ಸುನಿಲ್ ಪ್ರಕಾಶ್, ಮಂಜುನಾಥ್ ಕಿಶೋರ್, ಮುನಿರಾಜು ಸೇರಿದಂತೆ ಮುಂತಾದ ಮುಖಂಡರು ಹಾಜರಿದ್ದರು. Kittandur Venkatram, Punch TV, Kolar.
Doctor Ashwath Narayana Anteja, ರಾಜ್ಯಾಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ. ಯಾವುದೇ ಕಾರಣಕ್ಕೆ ನೋಟಿಸನ್ನು ನೀವು ವಾಪಸ್ ತಗ ತಗೊಳ್ಬೇಕು. ತಗೊಳ್ಳೋದು ಲೇಟ್ ಮಾಡಿದ್ರೆ ಒಂದು ವಾರದ ನಂತರ ನಾವು ಇಡೀ ರಾಜ್ಯಾದ್ಯಂತ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಕಾರ್ಮಿಕರು ಎಲ್ಲರೂ ಸೇರಿದಂತೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ನಾವು ಈ ಕ ಈ ಮೂಲಕ ಹೇಳ್ತಾ ಮತ್ತೊಮ್ಮೆ ಗವರ್ನರ್ ಅವರನ್ನು ನಾವು ಮನವಿ ಮಾಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿ ಸಹ ಕೊಟ್ಟಿದ್ದೇವೆ ಸರ್ಕಾರಕ್ಕೆ, ಗವರ್ನರ್ ಅವರಿಗೆ ಮ ನೋ ಶೋಕಾಸ್ ನೋಟಿಸ್ ವಾಪಸ್ ಪಡಿಬೇಕಂತ ಮನವಿ ಸಹ ಕೊಟ್ಟಿದ್ದೇವೆ. ನಮಗೆ ವಿಶ್ವಾಸ ಇದೆ ರಾಜ್ಯಪಾಲರು ಈ ಮನವಿಯನ್ನು ಸ್ವೀಕರಿಸಿ ನೋಟಿಸನ್ನು ವಾಪಸ್ ಪಡಿತಾರೆ ಅಂತ. ಯಾಕೆ ಅಂತಂದರೆ ಸಂವಿಧಾನಕ್ಕೆ ಗೌರವ ಕೊಡ್ತಾರೆ ಅಂತ ನಂಬಿಕೆ ನಮಗಿದೆ. ಆದ್ದರಿಂದ ನಾವು ಅವರಲ್ಲಿ ಮನವಿ ಮಾಡ್ತೇವೆ. ಕೇವಲ ಒಬ್ಬ ಖಾಸಗಿ ವ್ಯಕ್ತಿಯ ದೂರಿನ ಆಧಾರದ ಮೇಲೆ ಖಾಸಗಿ ವ್ಯಕ್ತಿ ದೂರಿನ ಆಧಾರದ ಮೇಲೆ ಪತ್ರ ಹೋಗಿದ್ದಾಗ ಆತುರ ಆತುರವಾಗಿ ಒಂದೇ ದಿವಸದಲ್ಲಿ ಆತನಿಗೆ ಮುಖ್ಯಮಂತ್ರಿ ನೋಟಿಸ್ ಕೊಡೋಂಥದ್ದು ಯಾವ ಮ ಯಾವ ಮಟ್ಟಕ್ಕೆ ಸರಿ? ಕಾರಣ ಇಷ್ಟೇ, ಒಂದೇನಂತಂದರೆ ಜುಲೈ ಹದಿನೈದನೇ ತಾರೀಕು ಮೂಡಾ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ಆಯೋಗನ ರಚನೆ ಮಾಡಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಮುಖ್ಯ ಕಾರ್ಯದರ್ಶಿಗಳು ಲಿಖಿತವಾಗಿ ಉತ್ತರ ಕೊಟ್ಟಿದ್ದಾರೆ ಗವರ್ನರ್ ಅವರಿಗೆ. ಅದಾದ ನಂತರ ಮುಖ್ಯಮಂತ್ರಿಗಳು ಖುದ್ದಾಗಿ ಭೇಟಿ ಮಾಡಿ ಮೂಡ ಪ್ರಕರಣದಲ್ಲಿ ಎಲ್ಲ ವಿವರಗಳನ್ನು ಅವರು ತಿಳಿಸಿದ್ದಾರೆ ಲಿಖಿತವಾಗಿ. ಜೊತೆಗೆ ಮಂತ್ರಿ ಪರಿಷತ್ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಶೋಕಾಸ್ ನೋಟಿಸ್ ವಾಪಸ್ ಪಡಿಬೇಕು ಅಂತ ಮನವಿ ಮಾಡಿದೆ. ಹೋದ್ಮೇಲೆ ಇದನ್ನು ವಿಚಾರವನ್ನು ಮಾನ್ಯ ಗವರ್ನರ್ ಅವರು ಗಂಭೀರವಾಗಿ ಪರಿಗಣಿಸಬೇಕು.
ಗಂಭೀರ.
ವ್ಯಕ್ತಿ ಒಬ್ಬ ವ್ಯಕ್ತಿ ಆಧಾರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅನೇಕ ಅನುಮಾನಗಳಿಗೆ ಈಡು ಮಾಡಿದೆ. ಇದರಿಂದ ಮೋದಿ ಸರ್ಕಾರದ ಕೈವಾಡ ಇದೆ, ಇದರಿಂದ ಬಿ ಜೆ ಪಿ ಅವರ ಕೈವಾಡ ಇದೆ. ಹಿಂದೆ ಈಗಾಗಲೇ ಸುಮಾರು ಪ್ರಕರಣಗಳು ಬೊಮ್ಮಾಯಿ ಅವರು ಇದ್ದಾಗ ಏನು ಪಿ ಎಸ್ ಐ ಹಗರಣ ಇತ್ತು, ಮತ್ತು ಆಗಿನ ಗೃಹ ಮಂತ್ರಿ ಇದ್ದಾಗ ಕೆಲವು ಹಗರಣಗಳಿದ್ವು. ಈ ಹಗರಣಗಳ ಬಗ್ಗೆ ವಿಚಾರವನ್ನು ಗವರ್ನರು ಚೇಂಬರ್ಗೆ ಹೋಗಿತ್ತು, ಆವತ್ತೇನು ಪ್ರತಿಕ್ರಿಯೆ ಮಾಡಲಿಲ್ಲ. ಇವತ್ತು ಯಾಕೆ ಮಾಡ್ತಾರೆ ಅಂತಂದರೆ, ಇದು ಒಂದು ಜನಾದೇಶ ಸರ್ಕಾರ, ಈ ಸರ್ಕಾರ ಇರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇದರ ಹಿಂದ್ಗಡೆ ಮೋದಿ ಸರ್ಕಾರದ ಕೈವಾಡ ಇದೆ ಅಂತ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ.
ಇವತ್ತು ರಾಜ್ಯಪಾಲರು ಏನು ಕ್ರಮ ತಗೊಂಡಿದ್ದಾರೆ ಅದು ಕಾನೂನು ಬಾಹಿರವಾಗಿದೆ. ಚುನಾಯಿತ ಸರ್ಕಾರ ನೂರ ಮೂವತ್ತೈದು ಜನ ಶಾಸಕರನ್ನ ಕೊಟ್ಟಿರ್ತಕ್ಕಂಥ ಜನತೆ ತೀರ್ಪು ಸಿದ್ದರಾಮಯ್ಯನ ಪರವಾಗಿದೆ. ಅವ್ರಿಗೆ ಯಾವುದೇ ರೀತಿ ಕಳಂಕ ಇರೋದಿಲ್ಲ. ಮೂಡ ಹಗರಣದಲ್ಲಿ ಅವ್ರನ್ನ ಸಿಕ್ಕಿಸಿ ಅವರಿಗೆ ಕಪ್ಚುಕ್ಕೆ ತರಬೇಕು ಅಂತ ವಿರೋಧ ಪಕ್ಷದವ್ರು ಮಾಡ್ತಿರೋ ಹುನ್ನಾರ ಇದು. ಆದ್ದರಿಂದ ನಮ್ಮ ಸಂಘಟನೆ ಮುಖಾಂತರ ಖಂಡಿಸಿ ರಾಜ್ಯಪಾಲರಿಗೆ ಮನವಿ ಸ ಜಿಲ್ಲಾಧಿಕಾರಿಗಳ ಮುಖಾಂತರ ಅರ್ಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಅವರು ಇದನ್ನು ವಾಪಸ್ ತಗೊಬೇಕು. ನಮ್ಮ ಏನು ಜನತೆ ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ ಅವರು ಗೌರವ ಕೊಡಬೇಕು ಸಂವಿಧಾನಬದ್ಧವಾಗಿ ಅಂತೇಳಿ ನಾವು ಮನವಿ ಮಾಡ್ತೀವಿ.
ಸಿ ಎಂ ನಂಜುಂಡಪ್ಪ ಪಾಸ್ವಾನ್, ಬೆಂಗಳೂರು ವಿಭಾಗೀಯ ಸಂಯೋಜಕರಾಗಿ ನಾವು ಕೆಲಸ ಮಾಡ್ತಾಯಿದ್ವಿ. ಇವತ್ತು ಏನು ಕರ್ನಾಟಕದ ಹೆಸರಾಂತ ಮುಖ್ಯಮಂತ್ರಿಗಳಾದಂಥ ಹಿಂದುಳಿದ ವರ್ಗದ ನಾಯಕರು, ದಲಿತ ಪರ, ಎಲ್ಲ ಸಮುದಾಯಗಳ ಪರ ಧ್ವನಿಯನ್ನು ಎತ್ತಿ ರಾಜ್ಯದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಎಲ್ಲ ಸಂಪುಟದ ಸಚಿವರುಗಳು ಸೇರಿ ಇವತ್ತು ಏನು ನೂರ ಮೂವತ್ತಾರು ಕೋಟಿ ಜನ ಕನ್ನಡಿಗರು ಇವತ್ತು ಅವರಿಗೆ ಆಡಳಿತ ಮಾಡಲಿಕ್ಕೆ ಆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರವನ್ನು ಷಡ್ಯಂತ್ರ ಮಾಡಿ ಅವರ ಮೇಲೆ ಆಪಾದನೆಗಳನ್ನು ಹೊರಡಿಸಿ ಅವರನ್ನು ನಮ್ಮ ರಾಜ್ಯಪಾಲರು ನೋಟಿಸನ್ನು ಕೊಟ್ಟಿದ್ದಾರೆ. ಅದನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ನಮ್ಮ ಸಂಘಟನೆ ಮುಖಾಂತರ, ಎಲ್ಲ ಸಮಾಜದ ಮುಖಾಂತರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.